ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಆಟ ಯಾವುದೇ ಇರಲಿ, ಔಟ್ಡೋರ್ games ಅಥವಾ ಇಂಡೋರ್, ದೇಸಿ ಆಟ ಅಥವಾ ಇತ್ತೀಚಿಂದು, ಪ್ರತಿಯೊಬ್ಬರು ತಮ್ಮ ವಯಸ್ಸಿನ ಮಿತಿಯನ್ನು ಲೆಕ್ಕಕ್ಕಿಟ್ಕೊಳ್ಳದೆ ಆಟ ಆಡಬೇಕು. ಆಟ ಅನ್ನೋದು ಮಕ್ಕಳಿಗೆ ಮಾತ್ರ ಸೀಮಿತ ಅನ್ನೋದು ಖಂಡಿತ ತಪ್ಪು ಕಲ್ಪನೆ. ಆಟ ಆಡೋದ್ರಿಂದ ಬರೀ ಮನಸ್ಸಿಗೆ ಖುಷಿ ಸಿಗೋದಿಲ್ಲ, ಆಟಗಳಿಂದ ಕಲಿಯೋದು ಸಾಕಷ್ಟಿದೆ. ಮಕ್ಕಳು ಆಟ ಆಡೋದ್ರಿಂದ ಸ್ಪರ್ಧಾ ಮನೋಭಾವ ಹೆಚ್ಚಾಗುತ್ತೆ, ತಾಳ್ಮೆ ಬೆಳೆಯುತ್ತೆ. ಅದರಲ್ಲೂ ಟೀಮ್ games ಅಂತಂದರೆ ಗುಂಪು ಆಟಗಳನ್ನು ಆಡೋದ್ರಿಂದ ಬಹಳಷ್ಟು ಪ್ರಯೋಜನ ಇದೆ. ಆಟ ಅಂದರೆ ಕ್ರಿಕೆಟ್ ಅಂತ ಮಾತ್ರ ಅಲ್ಲ, Kho kho, kabaddi, badminton, volleyball, football, chess, hockey, swimming, shooting, archery ಹೀಗೆ ಹತ್ತಾರು ಆಟಗಳಿದೆ. ಕೆಲವರಿಗೆ ಫಿಸಿಕಲ್ ಸ್ಟ್ರೆಂತ್ ಹೆಚ್ಚಿರುತ್ತೆ, ಕೆಲವರಿಗೆ ಬುದ್ಧಿ ಚುರುಕಾಗಿರುತ್ತೆ. ಯಾರ್ಯಾರಿಗೆ ಯಾವ ಆಟದಲ್ಲಿ ಶಕ್ತಿ ಸಾಮರ್ಥ್ಯ ಹೆಚ್ಚಾಗಿರುತ್ತೋ ಅಂಥವರು ಅವುಗಳನ್ನು ಆಯ್ಕೆ ಮಾಡ್ಕೋಬಹುದು. ಇನ್ನು ಆಟದಲ್ಲಿ ಸೋಲು ಗೆಲುವು ಸಹಜ. ಸೋಲು ಶಾಶ್ವತ ಅಲ್ಲ, ಗೆಲುವು ಶಾಶ್ವತ ಅಲ್ಲ. ಯಾವಾಗಲೂ ಒಂದೇ ಸ್ಥಿತಿ ಖಾಯಂ ಆಗಿರುತ್ತೆ ಅನ್ನೋ ಭ್ರಮೆ ಕ್ರೀಡಾಪಟುಗಳಿಗೆ ಇರೋದಿಲ್ಲ. ಕ್ರೀಡಾಪಟುಗಳಿಗೆ ಟೀಮ್ ಗೇಮ್ಸ್ನಲ್ಲಿ ತಮ್ಮ ಟರ್ನ್ ಬರೋವರೆಗೂ ಕಾಯೋ ತಾಳ್ಮೆ ಬೆಳೆಯುತ್ತೆ. ಹತ್ತಾರು ಜನ ಸೇರಿ ಒಂದು ತಂಡವಾಗಿ ಗೆಲ್ಲಲೇಬೇಕು ಅಂತ ಆಟ ಆಡಿದಾಗ ಹೊಂದಾಣಿಕೆ ಮಾಡಿಕೊಳ್ಳೋ ಸ್ವಭಾವ ಕೂಡ ಬೆಳೆಯುತ್ತೆ. ಎಲ್ಲ ವಯೋಮಾನದವರು ಸ್ವಲ್ಪ ಆದರೂ ಸಮಯ ಮಾಡಿಕೊಂಡು ಪ್ರತಿದಿನ ಕನಿಷ್ಠ 15 ನಿಮಿಷ ಆದರೂ ಆಟ ಆಡಿ. ಇದರಿಂದ ಮನಸ್ಸು ರಿಫ್ರೆಶ್ ಆಗುತ್ತೆ. ಗೆದ್ದವರನ್ನ ತಲೆ ಮೇಲೆ ಕೂರಿಸ್ಕೊಳ್ಳೋದು, ಸೋತವರನ್ನ ಕಡೆಗಣಿಸೋದು ಮನುಷ್ಯ ಸಹಜ ಸ್ವಭಾವ. ಆದರೆ ನಿಜವಾದ ಕ್ರೀಡಾಪಟುಗಳು ಗೆದ್ದಾಗ ಹೆಚ್ಚು ಬೀಗೋದಿಲ್ಲ, ಸೋತಾಗ ಕುಗ್ಗೋಗೋದೂ ಇಲ್ಲ. ಸೋಲು ಗೆಲುವು ಸಹಜ ಅನ್ನೋ ಆತ್ಮಸ್ಥೈರ್ಯ ಅವರಲ್ಲಿ ಸಹಜವಾಗಿ ಬಂದ್ಬಿಟ್ಟಿರುತ್ತೆ. ಧೈರ್ಯ, ಸಮಯ ಪ್ರಜ್ಞೆ, ತಾಳ್ಮೆ, ಜಾಣ್ಮೆ, ಹೊಂದಾಣಿಕೆ, ಕೌಶಲ್ಯ, ಮುನ್ನುಗ್ಗುವಂಥ ಆತ್ಮವಿಶ್ವಾಸ, ಸಮಚಿತ್ತ ಇವೆಲ್ಲ ಕ್ರೀಡೆಯಿಂದ ಕಲಿಬಹುದು. ಅಂತಂದಮೇಲೆ ಪುಸ್ತಕದ ಆಚೆಗೂ ಪ್ರಪಂಚ ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಪಾಠದ ಜೊತೆ ಆಟ, ಆಟದಿಂದ ಪಾಠ ಕಲಿತ್ರೆ ವ್ಯಕ್ತಿತ್ವದಲ್ಲಿ ಖಂಡಿತ ಗಟ್ಟಿತನ ಬರುತ್ತೆ. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.